ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ನವೋದಯ ಎಕ್ಸಾಮ್ ಸಲುವಾಗಿ ಸಂಬಂಧಪಟ್ಟಂಥ ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಚಾಪ್ಟರ್ಗಳನ್ನು ಹೇಳಿದ್ದೀನಿ. ಅವೆಲ್ಲವೂ ಚಾಪ್ಟರ್ಗಳು ಏನಾಗ್ತಾವಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ನಿಮಗೆ ಸೀರಿಯಲ್ ಆಗಿ ಸಿಗ್ತವೆ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಎಲ್ಲ ಚಾಪ್ಟರ್ ವೈಸ್ ಕ್ವಶನ್ಸ್ಗಳು ನಿಮ್ಗೆ ಸಿಗ್ತವೆ. ಹಾಗಾದ್ರೆ ಬನ್ನಿ, ಇವತ್ತ ಈಗ ಆಲ್ರೆಡಿ ದಶಮಾಂಶಗಳನ್ನು ಚಾಪ್ಟರ್ ಹೇಳಿದ್ದೀನಿ. ಈ ದಶಮಾಂಶ ಚಾಪ್ಟರ್ ಒಳಗಡೆ ಇಲ್ಲಿ ನೋಡ್ರಿ, ಜವಾಹರ್ಲಾಲ್ ನವೋದಯ ವಿದ್ಯಾಲಯ ಅಂದರೆ 2006ರಲ್ಲಿ ಕೇಳಿದಂಥ ಕ್ವಶನ್ಸ್ಗಳನ್ನು, ಹಿಂದೆ ನಡೆದಂಥ ಈ ಎಕ್ಸಾಮ್ಸ್ ಒಳಗಡೆ ಯಾವೆಲ್ಲ ಕ್ವಶನ್ಸ್ಗಳನ್ನು ಕೇಳಿದಾನೆ ಈ ನವೋದಯ ಎಕ್ಸಾಮ್ಸ್ ಸಂಬಂಧಪಟ್ಟಂತೆ ಅಂತೇಳಿ ಅಫಿಷಿಯಲ್ ಕ್ವಶನ್ಸ್ಗಳು ದಶಮಾಂಶಗಳ ಮೇಲೆ ತಗೊಂಡು ಇವತ್ತಿನ ಕ್ಲಾಸ್ನಲ್ಲಿ ಬಿಡಿಸ್ತಾ ಇದ್ದೀನಿ. ವಿಡಿಯೋನ ಏನಂತ ನೋಡ್ಕೊಡ್ರಿ, ಎಲ್ಲ ಕ್ವಶನ್ಸ್ಗಳು ಈಸಿಯಾಗಿ ಕಂಡು ಬರ್ತವೆ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದರೆ 13.3, next 1.33, next 1.0033 ಮತ್ತು 1.00333 ಇವುಗಳ ಮೊತ್ತ ಏನು ಅಂತ ಕ್ವಶನ್ಸ್ನ ಕೇಳಿದಾನೆ. ಮೊತ್ತ ಅಂದ್ರೆ ಏನು ಮಾಡ್ಕಪ್ಪ ಅಂದ್ರೆ ಕೂಡಿಸ್ಕೋಬೇಕು. ಹಾಗಾದ್ರೆ ಇದು ಒಳಗಡೆ ಈ ಕಡೆ ದಶಮಾಂಶ ಈ ಸೈಡ್ ಲೆಫ್ಟ್ ಸೈಡ್ ಇದ್ದಿದ್ದು ಪೂರ್ಣ ಸಂಖ್ಯೆಗಳನ್ನು ಕರಿತೀವಿ. ಹಾಗಾದ್ರೆ ಇಲ್ಲಿ ಆಪ್ಷನ್ಸ್ ಅಂದಾಗ ನೋಡ್ರಿ, ಎಲ್ಲ ಕಡೆ 16 ಇರೋದ್ರಿಂದ ನೋಡ್ರಿ, 13 1 14, 14 1 15, 15 1 16. ಒಂದು ವೇಳೆ ಯಾವ್ದಾರು ಆಪ್ಷನ್ಸ್ ಒಳಗಡೆ 14 15 ಇದ್ದು ಅಂದ್ರೆ ಅವನ್ನ ನಾವು ರಿಮೂವ್ ಮಾಡ್ಬೋದಾಗಿತ್ತು. ಬಟ್ ಎಲ್ಲ ಕಡೆ 16 ಇರೋದ್ರಿಂದ ಪೂರ್ಣ ಸಂಖ್ಯೆಗಳು ಎಸ್. ಹಾಗಾದರೆ 16 ಅಂತೂ ಬರಲೇಬೇಕೀಗ. ಇನ್ನು ಆ ಪೂರ್ಣ ಸಂಖ್ಯೆ ದೊಡ್ಡ ಸಂಖ್ಯೆಗಳನ್ನು ನಾನು ಮೇಲೆ ಬರ್ಕೊಂಡು ಉಳಿದೆಲ್ಲ ಸಂಖ್ಯೆಗಳನ್ನು ಈ ಸದ್ ನೋಡ್ರಿ, ಇದು 13.3 ಬರ್ಕೊಂಡೆ ಅಂತ ತಿಳ್ಕೊಳ್ರಿ. ಪಾಯಿಂಟ್ ಕೆಳಗಡೆನೆ ಪಾಯಿಂಟ್ನ ಬರ್ಕೋಬೇಕು. ಸರಿಯಾಗಿ ಅಬ್ಸರ್ವ್ ಮಾಡ್ರಿ ಇದನ್ನ. ಪಾಯಿಂಟ್ ಕೆಳಗಡೆನೆ ಪಾಯಿಂಟ್ ಬರ್ಬೇಕು. ನೆಕ್ಸ್ಟ್ 1.33 ಇದೆ. ಹಾಗಾದ್ರೆ 1 ಇಲ್ಲಿದೆ ಅಂದ್ರೆ ಪಾಯಿಂಟ್ ಇಲ್ಲಿದೆ, 33 ಇಲ್ಲಿ ಬರಿಬೇಕಾಗ್ತದೆ. ನೆಕ್ಸ್ಟ್ 1 ಎಲ್ಲಿದೆ, ಪಾಯಿಂಟ್ ಕೆಳಗಡೆ point, 1 point, next 0033, 0033 ಇದೆ, ಹೌದಾ? ನೆಕ್ಸ್ಟ್ 1.1.03 03, ನೆಕ್ಸ್ಟ್ 33 ಇದೆ, 0333 ಇದೆ. ಹಾಗಾದ್ರೆ 3 3 6 3 3 6 3 3 6 3 3, ನೆಕ್ಸ್ಟ್ 6, ಪಾಯಿಂಟ್ ಕೆಳಗಡೆ ಪಾಯಿಂಟು, 3 1 4 5 6 6, ನೆಕ್ಸ್ಟ್ 1ಕ್ಕೆ 1 16 ಪಾಯಿಂಟ್. ನೆಕ್ಸ್ಟ್ ಎಲ್ಲಿದೆ ನೋಡ್ರಿ, ಒಟ್ಟು 6 ಇದಾವೆ. ಹಾಗಾದ್ರೆ 6 ಇರುವುದಲ್ಲಿ ಆಪ್ಷನ್ಸ್ ಡಿದಾಗಿದೆ. ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. 2 ಪಾಯಿಂಟ್ ಕೆಳಗಡೆನೆ ಪಾಯಿಂಟ್ ಕೂಡಿಸ್ಬೇಕಾಗ್ತದೆ. ಹೀಗಾಗಿ ದಶಮಾಂಶ ರೂಲ್ಸ್ ಒಳಗಡೆ ಸರ್ ಇಲ್ಲದವು ನೀವು ಕಡೆ 13 ಆಗೋಣ, ಇಲ್ಲಿ 1.33 ಬರಿಬೋದಲ್ಲ, ಪಾಯಿಂಟ್ ಕೆಳಗಡೆನೆ ಪಾಯಿಂಟ್ ಬರಬೇಕು ಎಲ್ಲಿ ಕೂಡಿಸೋದು ಮತ್ತು ಕಳಿದ್ರ ಒಳಗಡೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ನ ಏನು ಕೇಳಿದ ನೋಡ್ರಿ, ದಶಮಾಂಶದ ಮೇಲೆ ಸಿಂಪಲ್ ಆಗಿ ಕ್ವಶನ್ಸ್ನ ಕೇಳಿದಾನೆ ನೋಡ್ರಿ. 2007ರ ಒಳಗಡೆ ಈ ಥರ ಒಂದು ಕ್ವಶನ್ಸ್ನ ಬಂದಿತ್ತು. 39 ಡಿವೈಡೆಡ್ ಬೈ 1000 ದಶಮಾಂಶ ಸಮಾನ ದಶಮಾಂಶ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಸಮಾನ ದಶಮಾಂಶ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಇಲ್ಲಿ ಕೇಳಿದ್ದೇನು 39, ಹೌದಾ? ಮೇಲೆ ಏನಿದೆ 39 ಇದೆ. 39 ಇದೆ ಅಂದರೆ ಕೆಳಗಡೆ ಎಷ್ಟಿದೆಯಪ್ಪ ಅಂದ್ರೆ 1000 ಇದೆ. 39 ಕೊಟ್ಟಂಥ ಸಂಖ್ಯೆ ಏನಿರ್ತದೆ ಅದನ್ನೇ ಬರ್ಕೋಬೇಕು. ಕೆಳಗಡೆ 1000 ಇದೆಯಪ್ಪ ಅಂದ್ರೆ, 1000 ಇದೆ ಅಂದ್ರೆ ಸಾವಿರ ಸ್ಥಾನಕ್ಕೆ ಬಿಂದುನ ಇಡ್ಬೇಕಂದಂಗ. ನೋಡ್ರಿ, ಇದು ಬಿಡಿ 10 100 ಸ್ಥಾನದಾಗ ಏನೂ ಇಲ್ಲ, ಸಾವಿರ ಸ್ಥಾನಕ್ಕೆ ಪಾಯಿಂಟ್ ಇಟ್ಟು ಹಿಂದೆ 0 ಕೊಟ್ಟಬೇಕು. ಹಾಗಾದರೆ 0.039 ಎಲ್ಲಿದೆ ಆಪ್ಷನ್ಸ್ದಾಗ? ಇಲ್ಲಿ ಬರೋ 3.9 ಇದೆ, ಹಾಗಾದ್ರೆ ಇದು ಅಲ್ಲ. ಇದು 39 ಇದೆ, ಇದು ಅಲ್ಲ. 0.39 ಇದೆ. ಹಾಗಾದರೆ ಕೆಳಗಡೆ 100 ಇತ್ತಪ್ಪ ಅಂದರೆ ಇದು ರೈಟ್ ಆನ್ಸರ್ ಆಗ್ತಿತ್ತು. ಬಟ್ ಇಲ್ಲಿ 100 ಇಲ್ಲ, ಕೆಳಗಡೆ 1000 ಇದೆ. ಹೀಗಾಗಿ right answer 0.039 is the right answer ಆಗ್ತದೆ. ಒಂದು ವೇಳೆ ಇಲ್ಲಿ 100 ಇತ್ತಪ್ಪ ಅಂದ್ರೆ 0.39 ರೈಟ್ ಆನ್ಸರ್ ಆಗ್ತಿತ್ತು, ಆಪ್ಷನ್ಸ್ ಸಿ ಆಗ್ತಿತ್ತು. ಹೌದಾ? ಬಿಡಿ 10, 100, ಕೆಳಗಡೆ 1000 ಇದೆ, ಸಾವಿರ ಸ್ಥಾನಕ್ಕೆ ನಾನು ಪಾಯಿಂಟ್ ಇಡಬೇಕಾಗ್ತದೆ. ಹೀಗಾಗಿ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ಯಾವುದೇ ಸಂಖ್ಯೆ ಇರಲಿ, ಕೆಳಗಡೆ 10 ಇರಬೇಕು, 100 ಇರಬೇಕು, 1000 ಇರಬೇಕು, 10,000 ಇರಬೇಕು, ಲಕ್ಷ ಇರಬೇಕು. ಈ ಥರ ಸಂಖ್ಯೆಗಳನ್ನು ಕೆಳಗಡೆ 0 ಇದ್ದಾಗ ದಶಮಾಂಶಗಳನ್ನು ಬರೆಯೋದು ಭಾಳ ಈಸಿ ಆಗಿ ನಾವು ಕಂಡುಹಿಡಿದಿದ್ದೀವಿ. ಇದು ಎಲ್ಲಿ ಈಗಾಗಲೇ ಚಾಪ್ಟರ್ ಹೇಳಿದ್ದೀನಿ, ನೋಡಿದವ್ರಿಗೆ ಗೊತ್ತಿರ್ತದೆ. ನೆಕ್ಸ್ಟ್ ಅದೇ 2007ರ ಒಳಗಡೆ ಎರಡು ಕ್ವಶನ್ಸ್ನ ಕೇಳಿದರು. ಇನ್ನೊಂದು ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಮೊತ್ತ ಇನ್ನೇನು ಮಾಡಿದೇವಲ್ಲ ಅದೇ ಥರ ಮೊತ್ತ ಅಂತ ತಕ್ಷಣವೇ ಆ ಪಾಯಿಂಟ್ ಕೆಳಗಡೆನ ಪಾಯಿಂಟ್ ಇಟ್ಟನ್ನ ಕೂಡಿಸ್ಕೊಂಬಿಟ್ರೆ ಈಸಿಯಾಗಿ ಬರ್ತದೆ. ಇದ್ರಾಗ ನೋಡ್ರಿ, ಎಲ್ಲವೂ ಪೂರ್ಣ ಸಂಖ್ಯೆಗಳೆಲ್ಲ 11 ಇದಾವೆ. 11, 11, 11, ನೆಕ್ಸ್ಟ್ 11 ಇದೆ. ಹಾಗಾದ್ರೆ ಪೂರ್ಣ ಸಂಖ್ಯೆಗಳನ್ನೆಲ್ಲಾನು ಬರ್ಕೊಂಬಿಡ್ರಿ. ನೆಕ್ಸ್ಟ್ 11.1, ನೆಕ್ಸ್ಟ್ 11, 11.11, ನೆಕ್ಸ್ಟ್ 11.111, ನೆಕ್ಸ್ಟ್ 11.444 ಇದೆ, 11.1234 ಇದೆ. ನೀವೇನು ಮಾಡುವ ಅವಶ್ಯ ಏನು ಮಾಡ್ಬೇಕಪ್ಪ ಅಂದ್ರೆ, ಕೊನೆಗೆ ಈ ಥರ ಇದ್ದಾಗ ಒಂದಿರುವಂಥ ಆಪ್ಷನ್ಸ್ ರೈಟ್ ಇದೆ. ಒಂದಿರುವಂಥ ಆಪ್ಷನ್ಸ್ ಎಲ್ಲಿದೆ? ಇಲ್ಲಿದೆ, ಬಿಟ್ರೆ ಇಲ್ಲಿದೆ. ಹಾಗಾದರೆ ಇದು ಆಗಕ್ಕೆ ಸಾಧ್ಯ ಇಲ್ಲ, ಇದು ಆಗಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ನೋಡ್ರಿ, 1 1 2, ಲಾಸ್ಟಿಗೆ 2 1 ಇರಬೇಕು. 2 1 ಇರುವಂಥ ಆಪ್ಷನ್ಸ್ ಎಲ್ಲಿದೆ? ಇಲ್ಲಿದೆ. ಹಾಗಾಗಿ ಆಪ್ಷನ್ಸ್ ಡಿ ರೈಟ್ ಆನ್ಸರ್. ಒಟ್ಟು ಮಾಡೋ ಅವಶ್ಯಕತೆ ಇಲ್ಲ. ಬೇಕಾದ್ರೆ ಚೆಕ್ ಮಾಡಿರಿ. 1 2 ಎಷ್ಟು? 1 1 1, 3 ಆಯ್ತಾ? ನೆಕ್ಸ್ಟ್ ಇದು ಎಷ್ಟಾಯಿತು? 4 ಆಯಿತು. ಪಾಯಿಂಟ್ ಕೆಳಗಡೆ ಪಾಯಿಂಟು, ಇದು ಕೂಡ 4, ಇದು ಕೂಡ 4. 44.4321, 44.4321 ಆಪ್ಷನ್ಸ್ ಡಿದಲ್ಲಿ ಕಂಡು ಬರ್ತದೆ. ನೀವು ಒಟ್ಟು ಮಾಡೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಒಂದಿಷ್ಟು ಬರ್ಕೊಂಡು ಲಾಸ್ಟ್ನೇ ಎರಡು ಮೂರು ಸಂಖ್ಯೆಗಳು ನೋಡಿಕೊಂಡು ಈ ಆಪ್ಷನ್ಸ್ನಲ್ಲಿರುವಂಥ ಆನ್ಸರ್ಸ್ಗಳು ನೋಡ್ಕೊಂಡ್ಬಿಟ್ರಪ್ಪ ಅಂದ್ರೆ ಕ್ಲಿಯರ್ ಆಗಿ ಆನ್ಸರ್ಸ್ಗಳನ್ನು ನಾವು ಕಂಡು ಹಿಡ್ಕೋಬೋದು. ಓಕೆ, ಇದು ಮೂರನೇ ಕ್ವಶನ್ಸು. ಇನ್ನು ನೆಕ್ಸ್ಟು ಮತ್ತೇನು ಕ್ವಶನ್? ದಶಮಾಂಶ ಮೇಲೆ ಇದು ಭಾಗಾಕಾರ ಲೆಕ್ಕಗಳನ್ನು ನಾವು ಯಾವ ಥರ ಮಾಡಬೇಕು? ಈಗಾಗಲೇ ಕೂಡಿಸೋದು ಕಳೆದು ಎಲ್ಲವೂ ಈಸಿಯಾಗಿ ಗೊತ್ತಿರ್ತಿರ್ತವೆ. ಭಾಗಾಕಾರ ಲೆಕ್ಕ ಬಂದಾಗ ಇಲ್ಲಿ ನೋಡ್ರಿ, 163 ಪಾಯಿಂಟ್ ಎಷ್ಟಿದೆಯಪ್ಪ ಅಂದ್ರೆ 44 ಡಿವೈಡೆಡ್ ಬೈ 2.4 ಇದೆ. ಹಾಗಾದರೆ ಇದರ ಫಲಿತಾಂಶ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಈ ಥರ ಕ್ವಶನ್ಸ್ನ ಕೇಳಿದಾಗ ನಾವು ಏನು ಮಾಡಬೇಕಪ್ಪ ಅಂದರೆ, ಇದನ್ನು 163.44 ಡಿವೈಡೆಡ್ ಬೈ 2.4 ಇದೆಯಲ್ಲ, ಇದನ್ನು ಪೂರ್ಣ ಸಂಖ್ಯೆನಾಗಿ ಮಾಡ್ಕೋಬೇಕು. ಅಂದರೆ ದಶಮಾಂಶ ಸ್ಥಾನಗಳನ್ನು ಚಲಿಸ್ಬೇಕು. ಹಾಗಾದರೆ 163 ಈ ಪಾಯಿಂಟ್ನ ಎರಡು ಸ್ಥಾನ ಚಲಿಸಿದ್ರೆ 44 ಆಗ್ತದೆ. ನೀನು ಏನು ಮಾಡಕ್ಕಪ್ಪ ಅಂದ್ರೆ ಮುಂದೆ ಡಬಲ್ ಜೀರೋನ ಹಚ್ಕೋಬೇಕು. ಬಟ್ ನನಗಿಲ್ಲಿ ಭಾಗಾಕಾರ ಮಾಡೋಕೆ ಇಲ್ಲಿ ತೊಂದರೆ ಆಗೋ ಸಲುವಾಗಿ ನಾನು ಪೂರ್ಣ ಸಂಖ್ಯೆ ಅಷ್ಟೇ ಮಾಡ್ಕೊಂಡು ಬಿಟ್ಬಿಡ್ತೀನಿ. 2.4 ಇದೆ, ಇದನ್ನು 24 ಅಂತ ತಗೊಂಡ್ಬಿಡ್ತೀನಿ. ತೆಗೆದುಕೊಂಡು ಮೊದಲು ಭಾಗ ಮಾಡೋಣ, ನೆಕ್ಸ್ಟ್ ಆಮೇಲೆ ಪಾಯಿಂಟ್ ಇಡೋಣ. 24 ಒಂದಲೇ 24, 24 ಆರಲೆ 144, 24 ಆರಲೆ ಎಷ್ಟು ರೀ? 144. ಹಾಗಾದರೆ 163 ಒಳಗಡೆ 144ನ್ನು ತೆಗೆದು ಹೋಗಿದ್ರೆ ಎಷ್ಟು ಉಳಿತದೆ? 160 ಒಳಗಡೆ 144ನ್ನು ತೆಗೆದ್ರೆ 19 ಉಳಿತದೆ. 19 ಉಳಿತಪ್ಪ ಅಂದರೆ ಅದು 194 ಆಯಿತು. 24ರ ಮಧ್ಯೆ 194 ಇಲ್ಲ, ಅದಕ್ಕಿಂತ ಚಿಕ್ಕ ಸಂಖ್ಯೆ 192 ಇದೆ. 24 ಎಂಟು ಎಷ್ಟಪ್ಪ ಅಂದ್ರೆ 192. 194ರ 192 ಹೋದ್ರೆ ಇನ್ನು ಎಷ್ಟು ಉಳಿತಲ್ಲಿ? 2 ಉಳಿದಿರ್ತದೆ, 24 ಆಯ್ತು. ಅವಾಗ 24 ಒಂದಲೇ 24 ಸರ 681 ಬಂತು ಆನ್ಸರ್. 681 ಬಂತು. 681 ಬಂತಪ್ಪ ಅಂದ್ರೆ ಇಲ್ಲಿ ಆಪ್ಷನ್ಸ್ ಐತಲ್ಲ, 681 ಅದ, ಇದನ್ನು ರೈಟ್ ಆನ್ಸರ್ನ ಹಾಕಬಾರ್ದು. ಯಾಕೆ ರೈಟ್ ಆನ್ಸರ್ನ ಹಾಕಬಾರ್ದಪ್ಪ ಅಂದರೆ ಇಲ್ಲಿ ನೋಡ್ರಿ, 681 ಬಂದದ. ಇಲ್ಲಿ ದಶಮಾಂಶ ಸ್ಥಾನಗಳನ್ನು ಇಲ್ಲಿ 2 ಪಾಯಿಂಟನ್ನು ಚಲಿಸಿದ್ದೀನಿ, 2 ಪಾಯಿಂಟ್ನ ನಾನು ಏನು ಮಾಡಿದ್ದೀನಿ ಚಲಿಸಿದ್ದೀನಿ, ಅಲ್ಲಿ 2 0, ಇಲ್ಲಿ ಒಂದು ಸ್ಥಾನ ಚಲಿಸಿದ್ದೀನಿ, ಟೋಟಲ್ ಆಗಿ 3 ಜೀರೋನ ಇದಕ್ಕೆ ನಾನು ಎಡಿಷನ್ ಮಾಡಿದ್ದೀನಿ ಅಂತ ತಿಳ್ಕೊಳ್ರಿ. ಎಡಿಷನ್ ಮಾಡಿದ್ದೆ ಅಂದರೆ ಒಂದು ವೇಳೆ ನೀವು ಈ ಥರ 3 ಜೀರೋನ ಬಿಟ್ಟು ಇಲ್ಲೊಂದು ಪಾಯಿಂಟ್ ಕೊಟ್ಬಿಟ್ರೆ ಅದು 681 ಬರ್ತದೆ. ಅವಾಗ ನಮ್ಗೆ ಆಪ್ಷನ್ಸ್ ಏನು ಅನಿಸ್ತದೆ ಸರ್? 681ನೇ ರೈಟ್ ಆನ್ಸರ್ ಅನಿಸ್ತಿರ್ತದೆ. ಬಟ್ 681 ಆನ್ಸರ್ ಅವಾಗ ಏನಾಗ್ತದಪ್ಪ ಅಂದ್ರೆ ತಪ್ಪಾಗ್ತದೆ. ಯಾಕೆ ತಪ್ಪಾಗ್ತದಪ್ಪ ಅಂದರೆ ಇಲ್ಲಿ ನೋಡ್ರಿ, ಇದನ್ನು ಪೂರ್ಣ ಸಂಖ್ಯೆಯನ್ನು ಮಾಡ್ಕೊಂಡಾಗ ನಾ ಏನು ಮಾಡಿರ್ತೀನಪ್ಪ ಅಂದರೆ 2 ಸ್ಥಾನ ಬಿಟ್ಟು ಮುಂದಕ್ಕೆ ಚಲಿಸಿರ್ತಿರ್ತೀನಿ. 13 ಒಂದು ಇದು ಎಷ್ಟೈತಿ? 163 44 2 ಜೀರೋನ ಅದನ್ನು ಎಷ್ಟು ಮಾಡ್ತಿರ್ತೀನಿ? 240 ಅಂತ ಮಾಡ್ಕೊಂಡಿರ್ತಿರ್ತೀನಿ. ಈಗ ಇಲ್ಲೊಂದು ಜೀರೋ ಇಲ್ಲೊಂದು ಜೀರೋನ ತೆಗೆದು ಹೋಗಿರ್ತಿರ್ತೀನಿ. ಹಾಗಾದರೆ ಇಲ್ಲಿ ಒಂದೇ ಜೀರೋ, ಇಲ್ಲಿ ಏನಪ್ಪ ಅಂದರೆ ಕೆಳಗಡೆ ಜೀರೋ ಇಲ್ಲ, 2 ಜೀರೋ ನಾನು ರಿಮೂವ್ ಮಾಡಿದ್ದೀನಪ್ಪ ಅಂದ್ರೆ ನೀವು ಇಲ್ಲಿ 2 ಜೀರೋನ ಕೊಡೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಎಷ್ಟಪ್ಪ ಅಂದ್ರೆ ಇಲ್ಲಿ 2 ಜೀರೋ ಇದೊಂದು ಜೀರೋ 3 ಜೀರೋನ ಇಲ್ಲಿ ಅಡಿಷನ್ಸ್ನ ಮಾಡಿ ತೋರಿಸಿದ್ದೆ ನಿಮಗೆ. ಬಟ್ ಅಲ್ಲಿ ಅವಶ್ಯಕತೆ ಇರೋಂಗಿಲ್ಲ. ಅವಾಗ ಇವು 2 ಜೀರೋ ಇಲ್ಲಪ್ಪ ಅಂದ್ರೆ ಅವಾಗ ಇಲ್ಲಿ 2 ಸ್ಥಾನ ಇದೊಂದು ಸ್ಥಾನ 3 ಸ್ಥಾನ ಅಂದರೆ ಒಂದು ಸ್ಥಾನ 2 ಸ್ಥಾನ ಬಿಟ್ಟರೆ ಮೂರನೇ ಸ್ಥಾನಕ್ಕೆ ಪಾಯಿಂಟ್ ಕೊಟ್ಟರೆ ಅದು ಏನಾಗ್ತೈತಿ? 68.1 ಬರ್ತದೆ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಇದಕ್ಕೆ ಸಿ ರೈಟ್ ಆನ್ಸರ್ ಆಗ್ತದೆ, 68.1. ನೆಕ್ಸ್ಟ್ ಕ್ವಶನ್ಸ್, ಇವುಗಳ ಮೊತ್ತ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಮೊತ್ತ ಅಂತಂದಾಗ ಕೂಡಿಸಿಬಿಡೋದಷ್ಟೇ. ಇಲ್ಲಿ ನೋಡ್ರಿ, 23.3 ಇದೆ, 23.3 ಇದೆ, ನೆಕ್ಸ್ಟ್ 2.33 ಇದೆ, ನೆಕ್ಸ್ಟ್ 0.233 ಇದೆ, ನೆಕ್ಸ್ಟ್ 0.0203 ಇದೆ. ಲಾಸ್ಟಿಗೆ 3 3 3 3 3 3 6 6 2 8, 833 ಇರುವ, 833 ಇರುವಂಥ ಆಪ್ಷನ್ಸ್ ಎಲ್ಲಿದೆ? ನೆಕ್ಸ್ಟ್ 3 3 6 6 2 8, ಪಾಯಿಂಟ್ ಕೆಳಗೆ ಪಾಯಿಂಟ್, 88 88 33 ಆಪ್ಷನ್ಸ್ ಏದಾಗಿದೆ ನೋಡ್ರಿ. 23 1 2 25, ಡೈರೆಕ್ಟ್ ಬಿಡಿಸ್ಬಿಡ್ರಿ ಇದು. 25.8833 ಆಪ್ಷನ್ಸ್ ಏದಾಗ ಇದು ನಮಗೆ ಕಂಡು ಬರ್ತದೆ. ನೆಕ್ಸ್ಟ್ 0.45 ಅನ್ನು 9ರಿಂದ ಭಾಗಿಸಿದಾಗ ಬರುವ ಭಾಗಲಬ್ಧ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. 0.45 ಅನ್ನು 9ರಿಂದ ಭಾಗಿಸಿದಾಗ ಇಲ್ಲಿ ನೋಡ್ರಿ, 0.45ನ ಭಾಗಿಸಿದಾಗ ನೋಡ್ರಿ, ಇಲ್ಲೇ ಡೈರೆಕ್ಟ್ ಒಂಬತ್ತೊಂದೇ ಒಂಬತ್ತು, ಒಂಬತ್ತೈದಲೇ ನಲವತ್ತೈದು ಅಂತ ಹೇಳ್ತೀವಿ. 0.5, 0.5 ಇರುವಂಥ ಆಪ್ಷನ್ಸ್ ಎಲ್ಲಿ ಅದ? ಇಲ್ಲಿ ಆಪ್ಷನ್ಸ್ ಇಲ್ಲ ಸರ್. ಮತ್ತು ಇದು ಆನ್ಸರ್ ತಪ್ಪದನ್ರಿ. ಇಲ್ಲಿ ನೋಡ್ರಿ, 0.45ನ ಇದ್ದಿದ್ದನ್ನ ನಾ ಏನು ಮಾಡ್ಕಪ್ಪ ಅಂದ್ರೆ ಪೂರ್ಣ ಸಂಖ್ಯೆದಾಗ ಮಾಡ್ಕೋತೇನೆ. ಡಿವೈಡೆಡ್ ಬೈ ಎಷ್ಟಿದೆಪ್ಪ ಅಂದ್ರೆ ಆ 45 ಅಂದ್ರೆ ಕೆಳಗಡೆ ಎಷ್ಟಿದೆ? 100 ಇದೆ. ಇದನ್ನು ಡಿವೈಡೆಡ್ ಬೈ ಒಂಬತ್ತರಲ್ಲೇ ಭಾಗ ನಾನು ಮಾಡ್ತೇನೆ. ಅವಾಗ ಒಂಬತ್ತರಲ್ಲೇ ನಾನು ಭಾಗಾಕಾರ ಮಾಡಿದಾಗ ಕೆಳಗಡೆ ಏನು ಇರ್ಲಿಕ್ಕೆ ಒಂದಿರ್ತದೆ. 45 ಡಿವೈಡೆಡ್ ಬೈ 100, ಒಂದು ಮೇಲೆ ಹೋಗ್ತದೆ, 9 ಕೆಳಗಡೆ ಬರ್ತದೆ. ಅವಾಗ ನಲವತ್ತೈದು ಒಂದಲೇ ನಲವತ್ತೈದು, ಕೆಳಗಡೆ ನೂರೊಂಬತ್ತಲೆ ನೂರೊಂಬತ್ತಲೆ ಒಂಬತ್ನೂರು ಅಂತ ಕರಿತೀವಿ ನಾವು. ಕಟ್ ಮಾಡ್ಲಿಕ್ಕೆ ಕಡ್ತಾರ ಹೊಡೀರಿ. ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೈದಲೇ ನಲವತ್ತೈದು, ಐದು ಒಂದಲೇ ಐದು, ಕೆಳಗಡೆ ಎಷ್ಟಿದೆಯಪ್ಪ ಅಂದ್ರೆ 100 ಇದೆ. ಹೌದಾ? ಇಲ್ಲಿ ಈ ಥರ ಒಂಬತ್ತನ್ನು ಮಾಡಕ್ಕೊಳ್ಳಿಲ್ಲಪ್ಪ ಅಂದ್ರೆ ಒಂಬತ್ತೊಂದಲೇ ಒಂಬತ್ತು, ಒಂಬತ್ತೈದಲೇ ನಲವತ್ತೈದು, ಐದು ಒಂದಲೇ ಐದು, ಕೆಳಗಡೆ 100 ಇದೆ. ಕೆಳಗೆ ಐದು ಮೇಲಿದ್ದಾಗ 0.05 ಅಂತ ಬರೆಯೋಕ್ಕೆ ಸಾಧ್ಯ ಇದೆಯಾ? ಹೀಗಾಗಿ options D right answer, 0.05 is the right answer. ಇಲ್ಲಿ ಐದೊಂಬತ್ತಲೇ ನಲವತ್ತೈದು ಇದೆ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ ಅಂದ್ರೆ ನೀನು 0.05 ಎರಡು ಸ್ಥಾನ ಬಿಟ್ಟನ್ನ ಪಾಯಿಂಟ್ನ ಕೊಡಬೇಕಾಗ್ತದೆ. ಅದಕ್ಕೋಸ್ಕರ ಬೈಲೆಕ್ಕ ಮಾಡಿದಾಗ ಅದನ್ನು ಈ ಥರ ನೀವು ಬಿಡಿಸ್ಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇದರ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಇದನ್ನು ಏನು ಮಾಡಿದ್ದಾರೆ? ಇದು 20.2 ಮೈನಸ್ 2 ನೆಕ್ಸ್ಟ್ 0.02 ಇದರ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಹಾಗಂದ್ರೆ ನೋಡ್ರಿ, ಮೊದಲ 20ರಾಗ ಈ ಪೂರ್ಣ ಸಂಖ್ಯೆ 2 ಕಳೆದು ಬಿಟ್ಟವಪ್ಪ ಅಂದ್ರೆ ಎಷ್ಟು ಉಳಿತದ? 18.2 ಉಳಿತದ. ಹೌದಾ? 20ರಾಗ 2 ಕಳೆದ್ರೆ 18.2 ಇದೆ, 2. ಇದನ್ನು ಮುಂದಿಂದ ಏನು ಮಾಡಬೇಕಪ್ಪ ಅಂದ್ರೆ ಕೂಡಿಸಿದಿದೆ. ಮತ್ತೆ ಕೂಡಿಸಿದಾಗ 0.002 ಇದೆ. ಕೂಡಿಸಿಬಿಡ್ರಿ, ಎರಡಕ್ಕೆ ಎರಡು, ಜೀರೋಕ್ಕೆ ಜೀರೋ, ಟೂ ಟೂ, ಹದಿನೆಂಟಕ್ಕೆ ಹದಿನೆಂಟು, 18.202, 18.202 ಆಪ್ಷನ್ಸ್ ಎದಾಗಿದೆ ನೋಡ್ರಿ, 18.202 ಇದು ಆಪ್ಷನ್ಸ್ ಎದಲ್ಲಿ ನಮ್ಗೆ ಕಂಡು ಬರ್ತದೆ. ಈ ಥರ ಕ್ವಶನ್ಸ್ಗಳನ್ನ ನಿಮ್ಗೆ ಯುವಕರನ್ನ ಕೇಳ್ಕೊತಾ ಬಂದಿದ್ದಾನೆ ಪ್ರತಿ ವರ್ಷ ದಶಮಾಂಶ ಒಳಗೆ ಕ್ವಶನ್ಸ್ ಒಳಗಡೆ.
ಇದನ್ನು 11ರಿಂದ ಭಾಗಿಸಿದಾಗ, 11ರಿಂದ ಭಾಗಿಸಿದಾಗ ಯಾವ ಥರ ನಮ್ಗೆ ಕಂಡು ಬರ್ತದೆ? ಇಲ್ಲಿ ನೋಡ್ರಿ, 11ರಿಂದ ಭಾಗಿಸಿದಾಗ 11 ಒಂದಲೇ 11, 11 ಏಳೆ 77 ಅಂತ ಕರಿತೀವಿ. ಹೌದಾ? 11 ಏಳೆ 77 ಪೂರ್ಣ ಸಂಖ್ಯೆ. ಫಸ್ಟಿಗೆ ಎಲ್ಲ ಕಡೆ 7 ಇದೆ. ನೆಕ್ಸ್ಟ್ ಪಾಯಿಂಟ್ ಕೆಳಗಡೆ ಪಾಯಿಂಟ್ ಕೊಟ್ಬಿಡಿ. ನೆಕ್ಸ್ಟ್ ಏನಿದೆಪ್ಪ ಅಂದ್ರೆ 7 ಇದೆ. 7 ಇತ್ತಪ್ಪ ಅಂದ್ರೆ ಒಂದು ಸಂಖ್ಯೆನ 0 ಕೊಟ್ಟಪ್ಪ ಅಂದ್ರೆ ನೆಕ್ಸ್ಟ್ 7 ಬರ್ತದೆ, ಮತ್ತೆ ಅವಾಗ 11 ಏಳೆ 77. ನೆಕ್ಸ್ಟ್ ಈ 77 ಮುಗೀತು. ಈ ನೆಕ್ಸ್ಟ್ 7 ಉಳಿಸ್ಕೋಬೇಕಂದ್ರೆ 0 ಕೊಡಬೇಕು, ಮತ್ತೆ 7 ಬೀಳ್ತದೆ, ಅವಾಗ 11 ಏಳೆ 77 ಅಂತ ಕರಿತೀವಿ. 7.0707, 7.0707. ಆಪ್ಷನ್ಸ್ ಎಲ್ಲಿದೆ? ಆಪ್ಷನ್ಸ್ 2ರಲ್ಲಿ ನಮ್ಗೆ ಕಂಡು ಬರ್ತದೆ. 2 is the right answer ಆಗ್ತದೆ. ಈ ಥರ ಕ್ವಶನ್ಸ್ಗಳನ್ನು ನಿಮ್ಗೆ ಈ ನವೋದಯ ಎಕ್ಸಾಮ್ಸ್ ಒಳಗಡೆ ದಶಮಾಂಶದ ಮೇಲೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ಇವೆಲ್ಲ ಸುಮ್ಮನೆ ಒಂದು 5-10 ಕ್ವಶನ್ಸ್ ಒಂದು ಡಿಸ್ಕಸ್ ಮಾಡ್ತಿರ್ತಾನೆ. ಯಾಕಪ್ಪ ಅಂದ್ರೆ ಅಫಿಷಿಯಲ್ ಕ್ವಶನ್ಸ್ಗಳು ಇನ್ನೂ ಸಾಕಷ್ಟು ಕ್ವಶನ್ಸ್ಗಳಿದಾವೆ. ಎಲ್ಲವೂ ಕ್ವಶನ್ಸ್ಗಳನ್ನು ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ದಶಮಾಂಶಗಳು, ಭಿನ್ನರಾಶಿ, ನೆಕ್ಸ್ಟ್ ಶೇಕಡಾ ಕ್ರಮ, ಲಾಭ ಮತ್ತು ನಷ್ಟ, ಇವೆಲ್ಲ ಆಲ್ಮೋಸ್ಟ್ ಕ್ವಶನ್ಸ್ಗಳನ್ನೆಲ್ಲ ಏನು ಮಾಡಿದ್ದೀನಪ್ಪ ಅಂದ್ರೆ ಅಪ್ಲೋಡ್ನ ಮಾಡಿದ್ದೀನಿ. ಓಕೆ, ಧನ್ಯವಾದ.